ಎಲ್ಲರಿಗೂ ನಮಸ್ಕಾರ. ಇದು ಒಂದು ಅದ್ಭುತ ಕತೆ ಅಂತಲೇ ಹೇಳ್ಬೋದು. ತಂದೆ ಮಗನ ಕತೆ. ಮಗನ ಪ್ರಶ್ನೆಗೆ ಅಪ್ಪ ಮುತ್ತಿಡುತ್ತಿದ್ದಂಥ ಕತೆ ಇದು. ಅದೊಂದು ಮಧ್ಯಮ ವರ್ಗದ ಕುಟುಂಬ. ಆ ಮನೆಯಲ್ಲಿದ್ದವರು ಐದೇ ಜನ. ಅಪ್ಪ, ಅಮ್ಮ, ಮಗ, ಸೊಸೆ ಮತ್ತು ಅವರ ಮುದ್ದು ಕಂದ. ಅಪ್ಪನಿಗೆ ಆಗಲೇ 70 ವರ್ಷ ವಯಸ್ಸಾಗಿತ್ತು. ಮಗ ನೌಕರಿಗೆ ಹೋಗ್ತಿದ್ದ. ಅತ್ತೆ ಸೊಸೆ ಅದು ಹೇಗೋ ಹೊಂದ್ಕೊಂಡು ಬದುಕು ಸಾಗಿಸ್ತಿದ್ರು. ಆ ಮನೆಯಲ್ಲಿ ಒಂದು ಮುದ್ದು ಕಂದ ಇತ್ತಲ್ಲ, ಅದೇ ಕಾರಣದಿಂದಾಗಿ ಯಾವ ಕಷ್ಟವೂ ಯಾರಿಗೂ ಗೊತ್ತಾಗದ ಹಾಗೆ ದಿನ ಕಳೆದು ಹೋಗ್ತಿತ್ತು. ಅದೊಂದು ಭಾನುವಾರದ ಸಂಜೆ ನೌಕರಿಗೆ ರಜೆ ಇದ್ದ ಕಾರಣದಿಂದ ಮಗ ಮನೆಯಲ್ಲೇ ಇದ್ದ. ವರಾಂಡದಲ್ಲಿ ಸೋಫಾದ ಮೇಲೆ ಅಪ್ಪ ಮಗ ಇಬ್ರು ಕೂತಿದ್ರು. ಮಗ ಕಿವಿಗೆ ವಾಕ್ಮನ್ ಇಟ್ಕೊಂಡು ಹಾಡು ಕೇಳ್ತಿದ್ದ. ಅಪ್ಪ ಪೇಪರ್ ಓದ್ತಾ ಇದ್ರು. ಇದ್ದಕ್ಕಿದ್ದಂತೆ ಕಿಟಕಿ ಆಚೆಯಿಂದ ಯಾವುದೋ ಪಕ್ಷಿ ಕೂಗಿದಂತಾಯ್ತು. ಕಂದ, ಅದೇನಪ್ಪ ಸದ್ದು? ಹಕ್ಕಿ ಕೂಗ್ತಾ ಇರೋದು ಯಾವ ಪಕ್ಷಿ ಅದು? ತಂದೆ ಕೇಳಿದ್ರು. ಅದು ಕಾಗೆ ಕಣಪ್ಪ, ಮಗ ತಾತ್ಸಾರದಿಂದಲೇ ಉತ್ತರ ಹೇಳ್ದ. ಒಂದೆರಡು ನಿಮಿಷಗಳ ನಂತರ ಆ ಪಕ್ಷಿ ಮತ್ತೆ ಕೂಗಿತು. ತಂದೆ ಮತ್ತೆ ಕೇಳಿದ್ರು, ಕಂದ, ಯಾವ ಪಕ್ಷಿ ಕೂಗೋದು? ಅದೇ ಕಣಪ್ಪ, ಅದು ಕಾಗೆ. ಕೇಳಿಸಿದ ತಕ್ಷಣ ನಿಂಗೆ ಅರ್ಥ ಆಗಲ್ವಾ? ಮಗ ಅದೇ ತಾತ್ಸಾರದಿಂದ ಉತ್ತರಿಸಿದ. 5 ನಿಮಿಷದಿಂದ ನಂತರ ಮತ್ತೆ ಆ ಪಕ್ಷಿಯ ಸದ್ದು ಕಿಟಕಿ ಆಚೆಯಿಂದನೇ ಕೇಳಿಬಂತು. ತಂದೆ ಮತ್ತೆ ಪ್ರಶ್ನೆ ಕೇಳಿದ್ರು. ಮಗ ಈ ಬಾರಿ ಚಕ್ಕನೆ ಮುಖ ಸಿಂಡ್ರಿಸಿಕೊಂಡು, ಅದು ಕಾಗೆ ಕಾಗೆ, ಎಷ್ಟು ಬಾರಿ ಹೇಳ್ಬೇಕು ನಿಂಗೆ ಎಂದು ಜೋರು ಮಾಡಿದ. 8 ನಿಮಿಷ ಕಳೆದಿರಲಿಲ್ಲ, ಮತ್ತೆ ಆ ಪಕ್ಷಿಯ ಕೂಗು ಕೇಳಿಸಿತು. ತಂದೆ ಅದೇ ಶಾಂತ ಸ್ವರದಲ್ಲಿ ಮತ್ತೆ ಕೇಳಿದರು, ಕಂದ, ಆ ಧ್ವನಿ ಯಾವ ಪಕ್ಷಿದು? ಆ ಪ್ರಶ್ನೆ ಕೇಳಿ ಮಗನಿಗೆ ನಖಶಿಕಾಂತ ಕೋಪ ಬಂತು. ಎಲ್ಲಿಲ್ಲದ ಕೋಪ ಅದು. ಆತ ದಡಾರನೆ ಮೇಲೆದ್ದು ಸೋಫಾವನ್ನು ಝಾಡಿಸಿ ಒದ್ದು ನಂತರ ಕಿವಿಯಲ್ಲಿದ್ದ ಇಯರ್ಫೋನ್ಗಳನ್ನು ಕಿತ್ತೆಸೆದು ಗಟ್ಟಿ ದನಿಯಲ್ಲಿ ಹೇಳಿದ, ಅದು ಕಾಗೆ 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 ಕಾಗೆ. ಈಗಾಗಲೇ ನಿಂಗೆ ಇದೇ ಮಾತನ್ನ 3 ಬಾರಿ ಹೇಳಿದ್ದೇನೆ, ಆದರೂ ಮತ್ತೆ ಮತ್ತೆ ಕೇಳ್ತಾ ಇದ್ದೀಯಾ. ನನ್ನ ತಲೆ ತಿನ್ಲಿಕ್ಕೆ ಅಷ್ಟು ಹೊತ್ತಿಂದ ಕಾಯ್ತಾ ಇದ್ದೀಯಾ, ಕೂತಿದ್ದೀಯಾ. ಇವತ್ತು ನಿಂಗೆ ಅದ್ಯಾವ ದೊಡ್ಡ ರೋಗ ಬಂದಿದೆ? ಹೀಗೆಲ್ಲ ಕೂಗಿದ. ಮಗ ಬಾಯಿಗೆ ಬಂದಂತೆ ಮಾತಾಡಿದ. ನಂತರ ಮತ್ತೆ ಸೋಫಾದಲ್ಲಿ ಕೂತು ಈ ತಂದೆ ಏನೂ ಮಾತಾಡಲಿಲ್ಲ. ಮೌನವಾಗಿ ಎದ್ದು ತಮ್ಮ ಕೋಣೆಗೆ ಹೋದರು. ಒಂದೆರಡು ನಿಮಿಷಗಳ ನಂತರ ನಡೆದು ಬಂದವರ ಕೈಯಲ್ಲಿ ಒಂದು ಹಳೆಯ ಡೈರಿ ಇತ್ತು. ಒಂದರಲ್ಲಿ ಗುರುತು ಮಾಡಿದ್ದ ಒಂದು ದಿನಾಂಕದ ಹಾಳೆಯನ್ನು ತೆಗೆದು ಮಗನ ಮುಂದಿಟ್ಟು ಸುಮ್ಮನೆ ಕೂತರು. ಅದು ಅಪ್ಪ ಬರೆದಿದ್ದ ಡೈರಿ ಎಂದು ಖಚಿತವಾದ ತಕ್ಷಣ ಮಗರಾಯ ಕುತೂಹಲದಿಂದ ಕಣ್ಣಾಡಿಸಿದ. ಅದರಲ್ಲಿ ಹೀಗಿತ್ತು: ಇವತ್ತು 3 ವರ್ಷದ ನನ್ನ ಮಗನೊಂದಿಗೆ ಸೋಫಾದಲ್ಲಿ ಕೂತಿದ್ದೆ. ಅದೇ ವೇಳೆಗೆ ಕಾಗೆ ಒಂದು ಹಾರಿ ಬಂದು ಕಿಟಕಿಯ ಬಳಿ ಕೂತಿತ್ತು. ಮಗ ಕುತೂಹಲದಿಂದ, ಅಪ್ಪ ಅದೇನು ಎಂದು ಕೇಳಿದ. ಅದು ಕಾಗೆ ಕಂದ ಎಂದು ಉತ್ತರ ಕೊಟ್ಟೆ. ಆ ನಂತರವೂ ಸತತ 25 ಬಾರಿ ಅಪ್ಪ ಅದೇನು ಎಂದು ನನ್ನ ಮುದ್ದು ಮಗ ಕೇಳುತ್ತಲೇ ಇದ್ದ. ನಾನು ಒಂದೇ ಒಂದು ಬಾರಿಯೂ ಬೇಸರಿಸದೆ ಉತ್ತರ ಹೇಳಿದೆ. ಅಷ್ಟೇ ಅಲ್ಲ, ಒಂದೊಂದು ಬಾರಿ ಪ್ರಶ್ನೆ ಕೇಳಿದಾಗಲೂ ಮಗನನ್ನು ತಬ್ಬಿಕೊಂಡು ಮುತ್ತು ಕೊಟ್ಟೆ. ಅವನ ಕುತೂಹಲ ಮತ್ತು ಮುಗ್ಧ ಪ್ರಶ್ನೆ ನನಗೆ ತುಂಬಾ ಇಷ್ಟವಾಯಿತು. ಇವೆಲ್ಲವನ್ನು ಓದುತ್ತಿದ್ದಂತೆ ಮಗನಿಗೆ ತನ್ನ ವರ್ತನೆ ಕುರಿತು ನಾಚಿಕೆ ಆಯಿತು. ಅಪ್ಪ ಬಾಲ್ಯದಲ್ಲಿ ತನ್ನನ್ನು ಅದೆಷ್ಟು ಪ್ರೀತಿಯಿಂದ ನೋಡಿಕೊಂಡಿದ್ದ ಎಂಬುದನ್ನು ನೆನೆದು ಹೆಮ್ಮೆಯಾಯಿತು. ಡೈರಿಯನ್ನು ಆತ ಇನ್ನಿಲ್ಲದ ಆಸೆಯಿಂದ ತಬ್ಬಿಕೊಂಡು ಗದಗದನಾಗಿ ಕೇಳಿದ, ನನ್ನನ್ನು ಕ್ಷಮಿಸ್ತೀರಾ ಅಪ್ಪ? ಎಂಥ ಮಾತಲ್ವಾ? ಯಾಕಂತಂದ್ರೆ ಮಕ್ಕಳು ಕೂಡ ಮುಂದೆ ಒಂದು ದಿವಸ ತಂದೆ ಆಗೇ ಆಗ್ತಾರೆ. ಆ ತಂದೆಗೂ ಕೂಡ ಆ ತಂದೆ ಮಗನ ಜೊತೆಗೆ ಮೊಮ್ಮಗನ ಜೊತೆ ಸೇರಿ ಆಟ ಆಡೋದಕ್ಕೆ ಶುರು ಮಾಡ್ತಾನೆ. ಆಗ ಮೊಮ್ಮಗನ ಜೊತೆ ಆಟ ಆಡ್ಬೇಕಾದ್ರೆ ಅವನ ಅಪ್ಪ ಆಗಿದ್ದ ಅನ್ನೋದು ಕೂಡ ಮರ್ತು ಬಿಡ್ತಾನೆ. ಆ ಮೊಮ್ಮಗನ ಜೊತೆಗೆ ತಾನೂ ಕೂಡ ಒಂದು ಚಿಕ್ಕ ಮಗು ಆಗ್ಬಿಡ್ತಾನೆ. ಅದೇ ಅಲ್ವಾ ತಂದೆ ಮಗನ ಸಂಬಂಧ? ಅಪ್ಪ ಮಗುವಾಗಿ ಎಲ್ಲರ ಜೊತೆಗೆ ಕಾಲ ಕಳೆದಿದೆಯಲ್ಲ, ಎಂಥ ಅದ್ಭುತ ಕಥೆ ಇದು. ನನ್ನನ್ನು ಕ್ಷಮಿಸ್ತೀರಾ ಅಪ್ಪ? ಎಲ್ಲರಿಗೂ ಕೂಡ ಇದು ಅನ್ವಯಿಸುತ್ತೆ. ನಾವು ಕೂಡ ಆ ಒಂದು ಶಾಂತತೆಯ ಮಕ್ಕಳ ಜೊತೆ ಪ್ರೀತಿಯಿಂದ ಇರುವುದನ್ನ ರೂಢಿಸಿಕೊಳ್ಳೋಣ ಅಂತ ಹೇಳ್ತಾ ಇದ್ದೀನಿ. ತುಂಬಾ ಧನ್ಯವಾದಗಳು.